ಹಲೋ, ನಮಸ್ಕಾರ ಎಲ್ಲರಿಗೂ. ನಾವು ಇವತ್ತು ಮಂಗಳೂರಿನ ಎಲ್ಲಿಗೆ ಬಂದ ಸಾರಿಪಳ್ಳಕ್ಕೆ ಬಂದಿದ್ದೇವೆ.
ಸಾರಿಪಳ್ಳ
ಸೊ ಸೂಪರ್ ಆಗಿರುವಂಥ ವೆದರ್ ಒಟ್ಟಿಗೆ ಒಂದು ಸೂಪರ್ ಆದ ಟೀ ಮಾಡಿ ಕುಡಿಬೇಕಂತೇಳಿ ಬಹಳ ಆಸೆಯಿಂದ ಬಂದಿದ್ದೇವೆ. ಸೊ ನೋಡ, ಮಳೆ ಬರೋದಕ್ಕಿಂತ ಮೊದಲು ಒಂದು ಟೀ ಮಾಡಿ ಕುಡಿಯುವ.
ಒಂದು ಸಾಧಾರಣ
ನೂರಕ್ಕೂ ಅಧಿಕ ಜನರಿದ್ದಾರೆ. ನನ್ನ ಪ್ರಕಾರ ಒಂದು ಲೆಕ್ಕ ಮಾಡ್ಲಿಕ್ಕೆ ಹೋದ್ರೆ ಒಂದು ಟೂ ಹಂಡ್ರೆಡ್ ವರೆಗೆ ಇರ್ಬೋದು ಜನಗಳು.
ಇದ್ದಾರೆ, ಅದು ಗೊತ್ತಾಗುದಿಲ್ಲ.
ಯಾಕೆ ಹೇಳಿದ್ರೆ ಮೂರು ಟೀಮ್ ಕ್ರಿಕೆಟ್ ಆಡುವವರದೇ ರಾಶಿ ಉಂಟು ಅಲ್ಲಲ್ಲಿ, ಮತ್ತು ತುಂಬ ವಿಸಿಟರ್ಸ್ ಅಂದ್ರೆ ಅಲ್ಲಿವರೆಗೆಲ್ಲ ಉಂಟಲ್ಲ, ತುಂಬ ವಿಸಿಟರ್ಸ್.
ಹ್ಮ್
ಯಾಕೆ ಹೇಳಿದ್ರೆ ಇದೊಂಥರ ಸೂಪರ್ ಆಗಿರುವಂಥ ನೇಚರ್ ಇರು ಟೂರಿಸ್ಟ್ ಪ್ಲೇಸ್ ಅಂತ ಈಗ ಸಖತ್ತುಂಟು
ಆಕ್ಚುಲಿ ಇದು ಟೂರಿಸ್ಟ್ ಪ್ಲೇಸ್ ಆಗಿದೆ ಈಗ. ಹ್ಮ್ ಯಾಕಂದ್ರೆ ನೀವು ಮಂಗಳೂರಲ್ಲಿ ವ್ಯೂ ಪಾಯಿಂಟ್ ಯಾವ್ದು ಬೆಸ್ಟ್ ಪ್ಲೇಸ್ ಎಲ್ಲ, ಅಫ್ಕೋರ್ಸ್ ಇದು ವ್ಯೂ ಎಲ್ಲ ಕಾಣಿಸ್ತಾರೆ, ತೋರಿಸ್ತಾರೆ.
ಸಾರಿಪಳ್ಳ. ಮ್ಯಾಟ್ ಅಂತ ಅಂದದ್ದು ಹಾಗೆ ಸೂಪರ್ ಹಾಕಿ ಮತ್ತು ಟೀ ಮಾಡಲಿಕ್ಕೆ ಬೇಕಾ ನಾವೊಂದು ಟ್ರಾವೆಲಿಂಗಿಗೆ ಅಂತ ಒಂದು ಗ್ಯಾಸ್ ತಗೊಂಡಿದ್ದೇವೆ, ಅದನ್ನು ಸಹ ಒಂದು ಯೂಸ್ ಮಾಡಿದಾಗೆ ಆಗ್ತದೆ.
ನೆಕ್ಸ್ಟ್ ಟೈಮ್
ನೋಡುವ ಅಂತ ಹೇಗೆ ಆಗ್ತದೆ ಆಗ್ತದೆ ಎಂತ ಅಂತ. ನಮ್ದೊಂದು special tea, healthy nettle tea, ನೆಟಲ್ಲ ಎಂಥದ್ದು ಅದು ಮಿಕ್ಸ್ ಫುಲ್.
ಎಲ್ಲ ನಾನು ಆಸ್ ಯೂಶುವಲ್ ಲಾಸ್ಟ್ ಮುಂಚಿನ ವಿಡಿಯೋದಲ್ಲಿ ಹೇಳಿದ ಹಾಗೆ
ಸೊ ಸೂಪರ್ ಆಗಿರುವಂಥ ಒಂದು ಸೆಟಪ್ ನೋಡುವ. ಇದು ಟೀಗೆ ಬೇಕಾದಂತೆಲ್ಲ ಐಟಮ್ಸ್. ಡಿಕ್ಕಿ ಒಂದು ಬಾಕ್ಸ್ ಇದ್ದೆಷ್ಟು ಉಪಯೋಗ ಅಲ್ಲ, ಎಂತ ಬೇಕೆಲ್ಲ ಇಟ್ಕೊಂಡಿದ್ವಿ.
ಮಿನಿ ಗ್ಯಾಸ್ ಬುಕ್ ಮಾಡಿ.
ಟ್ರಾವೆಲಿಂಗಿಗೆ ಹೋಗುವಾಗ ಇನ್ನು ಔಟ್ಸೈಡ್ ಇದು ಫುಡ್ ಕಂಪ್ಲೀಟ್ ಸ್ಟಾಪ್ ಮಾಡಿ ನಾವೇ ಕುಕ್ ಮಾಡ್ಕೊಳ್ಬೇಕು ಹೇಳುವ ಪ್ಲ್ಯಾನ್ ನಮ್ಮದು. ಸೊ ಇದು ಒಳ್ಳೆ ಉಂಟು ಆ್ಯಕ್ಚುಲಿ. ಇದಕ್ಕೆ ನಾವೊಂದು ಹೀಗೆದು ಸಿಲಿಂಡರ್ ತಗೊಂಡಿದ್ವಿ ಗ್ಯಾಸ್, ಇದು ಒನ್ ಫಿಫ್ಟಿ ರುಪೀಸಿಗೆ ಬಂತು. ರೀಫಿಲ್ ಮಾಡೋದಾದರೆ ಇದಕ್ಕೆ seventy five rupees.
seventy five five
ಸ್ವಲ್ಪ ಬಿಸಿ ಆಯಿತು ನೋಡ್ಬೋದು. ಇನ್ನೊಂದು ಸ್ವಲ್ಪ ನಮ್ಮದು ಟೀ ಪೌಡರ್ ಹಾಕುವ. ಇದೊಂದು ಲಿವರ್ ಇದು ಹೆಲ್ತಿಗೆ ಭಾರಿ ಒಳ್ಳೆದಂತೆ ಈ ಟೀ ಪೌಡರ್. ಒಂದು ಸ್ಪೆಷಲ್ ಆಗಿರುವಂಥ ಟೀ ಟೀ ಪೌಡರ್ ಇದು. ಇದರಲ್ಲಿ ಎಲ್ಲ ಸಹ ಉಂಟು,
ಡ್ಯಾಂಟಿಲಿಯನ್ ರೂಟ್.
ಕೆಲವೆಲ್ಲ ಉಂಟು. ಟೀ ಬಾಯ್ಲ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಹೀಗೆ ಟೀ ಪರಿಮಳ ಹೇಗೆ ಬರ್ತಾ ಉಂಟು ಹೇಳಿ ಫಸ್ಟ್.
ಹಾ ಎಲ್ಲ ಫಾರ್ ಮೀಟ್
ಒಳ್ಳೆ ಉಂಟಲ್ಲ, ಯೂಸ್ಫುಲ್ ಗ್ಯಾಸ್, ನನಗೆ ತುಂಬ ಇಷ್ಟ ಆಯಿತು. ಹಿಡ್ಕೊಂಡು ಹೋಗ್ಲಿಕ್ಕೆ ಸಹ ಭಾರ ಇಲ್ಲ. ಸ್ವಲ್ಪ ಜಾಸ್ತಿ ಕುದಿಬೇಕು ಸ್ವಲ್ಪ, ಅಂದರೆ ಅದರಲ್ಲಿ ಇರುವಂಥದ್ದೆಲ್ಲ ಸ್ವಲ್ಪ ಬೇಯಬೇಕಲ್ಲ, ಹಾಗೆ ಒಂದು ಸ್ವಲ್ಪ ಜಾಸ್ತಿ ಕುದಿಬಿಟ್ರೆ ಒಳ್ಳೆ ಕುದೀತದೆ.
ಮ್ಯೂಸಿಕ್ ಒಂದು ಬ್ಯಾಕ್
ನಾನು ಮುಚ್ಚಳ ಸಹ ತಂದಿದ್ದೆ, ನನಗೆ ನೆನಪಿಲ್ಲ ಇಡ್ಲಿಕ್ಕೆ ಅಷ್ಟು.
ಇನ್ನೂ ಸಹ ಹೀಟ್ ಜಾಸ್ತಿ
ಟೀ ಆಯ್ತು ರೆಡಿ, ಚ ತಣ್ಣಗಾಯಿತು. ಈಚೆ ಸೈಡಿಂದ ಮಳೆ ಸಹ ಬರ್ತಾ ಉಂಟು. ಇದಕ್ಕೊಂದು ಲೈಮ್ ಹಾಕುವ.
ಇರ್ಲಿ, ಮಳೆಗೆ ದೊಡ್ಡದುಂಟಲ್ಲ ಮತ್ತೆ.
ನಾವು ಒಂದು ದೊಡ್ಡ ಛತ್ರಿ ಹಿಡ್ಕೊಂಡ್ ಬಂದಿದ್ದೇವೆ. ಈ ಟೀಗೆ ಲೈಮ್ ಹಾಕಿ ಕುಡಿದ್ರೆ ಭಾರಿ ಒಳ್ಳೆ ಆಗ್ತದೆ ಆಯಿತಾ. ಆಯಿತು, ಟೀ ರೆಡಿ ಆಯಿತು. ಬ್ಲಾಸ್ಟರ್ ಕೊಡೆ ಇಟ್ಕೊಂಡಿದ್ದಾರೆ, ದೊಡ್ಡ ಕೊಡೆ, ಚಂಡಿ ಅಂತ ಆಗುದಿಲ್ಲ ನಾವು. ಇಲ್ಲ, ಲೈಟಲ್ಲಿ ಮಳೆ ಬರ್ತಾ ಉಂಟು. ಟೀ ರೆಡಿಯಾಗಿದೆ, ಕುಡೀರಿ. ಬಿಸಿ ಬಿಸಿ ಉಂಟು ಟೀ,
ಹಾ
ಖುಷಿ ಆಗ್ತದಾ?
ಖುಷಿ.
ಖುಷಿ ಆಯ್ತು.
ನಿಜ.
ಸಾರಿಪಳ್ಳದಲ್ಲೊಂದು ಟೀ ಟೈಮ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಎಂಡರಿಗೆ ನೋಡಿದ್ದಕ್ಕೆ thank you so much. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಇನ್ನೊಂದು ಹೊಸ ವಿಡಿಯೋದೊಟ್ಟಿಗೆ ಮತ್ತೆ ಸಿಗ್ತೇನೆ.